ಎಲ್ಲರಿಗೂ ನನ್ನ ನಮಸ್ಕಾರಗಳು. FA-03 Model Question Paper with answers, ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರಗಳು ಅನ್ನುವಂಥದ್ದು. ತರಗತಿ 9ನೇ, ವಿಷಯ ಗಣಿತ. 9ನೇ ತರಗತಿ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಮಾದರಿ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ಮೊದಲು ನೋಡೋಣ, ನಂತರ ಅದರ ಪರಿಹಾರವನ್ನು ನೋಡೋಣ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 3 ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಪರಿಹಾರಗಳು. ತೆಗೆದುಕೊಂಡಿರ್ತಕ್ಕಂಥ ಘಟಕ ಯಾವ್ಯಾವು? ತ್ರಿಭುಜಗಳು, ಚತುರ್ಭುಜಗಳು ಮತ್ತು ಹಾಗೂ ವೃತ್ತಗಳು. ವಿಷಯ ಗಣಿತ, ತರಗತಿ 9, ಅಂಕಗಳು 20 ಅಂತ. ಈಗ ಪ್ರಶ್ನೆ 1 ಓದೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಇದೆ. ಈಗ ಒಂದನೇ ಪ್ರಶ್ನೆ ನೋಡೋಣ. ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆ, ಅಸಮವಾಗಿರುತ್ತವೆ, ಎ ಮತ್ತು ಬಿ ಎರಡೂ ಸರಿ, ಯಾವುದು ಅಲ್ಲ ಅನ್ನುವಂಥ ಉತ್ತರ. ಈಗ ಎರಡನೇದು, ಸಮಾಂತರ ಚತುರ್ಭುಜದ ಪ್ರತೀಕರಣವು ಸಮಾಂತರ ಚತುರ್ಭುಜವನ್ನು ಎರಡು ತ್ರಿಭುಜಗಳನ್ನಾಗಿ ಅರ್ಧಿಸುತ್ತದೆ. ಸರ್ವಸಮ, ಸಮ, ಅಸಮ, ಯಾವುದು ಅಲ್ಲ. ಇನ್ನು ಎರಡನೇ ಪ್ರಶ್ನೆ, 1 ಅಂಕದ 2 ಪ್ರಶ್ನೆಗಳು. ವೃತ್ತ ಎಂದರೇನು? ಸರ್ವಸಮ ಆಕೃತಿಗಳು ಎಂದರೇನು? ಇನ್ನು ಮೂರನೇ ಪ್ರಶ್ನೆ, 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ಬಿಟ್ಟ ಸ್ಥಳವನ್ನು ತುಂಬಿರಿ. ಅರ್ಧ ವೃತ್ತ ಖಂಡದಲ್ಲಿ ಏರ್ಪಡುವ ಕೋನವು ಡ್ಯಾಶ್ ಕೋನವಾಗಿರುತ್ತದೆ. ಕೇಂದ್ರದಿಂದ ಜಾಗೆ ಎಳೆದಿರುವ ಲಂಬವು ಜಾವನ್ನು ಡ್ಯಾಶ್ ಅಂತ. ಇನ್ನು ಆರನೇ ಪ್ರಶ್ನೆ, ಚಿತ್ರದಲ್ಲಿ ABCD ಒಂದು ಸಮಾಂತರ ಚತುರ್ಭುಜ, AE ಲಂಬವಾಗಿದೆ DC ಮತ್ತು CF ಲಂಬವಾಗಿದೆ AD ಆಗಿದೆ. AB is equal to 16 centimetre, AE is equal to 8 centimetre, CF is equal to 10 centimetre ಆದ್ರೆ ADಯ ಉದ್ದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥ ಚಿತ್ರವನ್ನು ಇಲ್ಲಿ ಕೊಡಲಾಗಿದೆ. ಇನ್ನು ಏಳನೇ ಪ್ರಶ್ನೆ, ಈ ಕೆಳಗಿನವುಗಳ ವಿಸ್ತೃತ ರೂಪದಲ್ಲಿ ಬರೆಯಿರಿ. ಅಂದ್ರೆ ಬಾಕೋಬ ಮತ್ತು ಲಂಬಕೋನ ವಿಕರ್ಣ ಬಾಹು ಅಂತ ಏನ್ ಕರಿತೀವಿ, ಲಂಬ ವಿ ಬಾ, ಇವುಗಳನ್ನು ವಿಸ್ತರಿಸಿ ಬರೀತಕ್ಕಂಥದ್ದು. ಇನ್ನು 3 ಅಂಕದ 2 ಪ್ರಶ್ನೆಗಳಿವೆ, ಒಟ್ಟು ಅಂಕಗಳು ಇಲ್ಲಿ 6. ಚಿತ್ರದಲ್ಲಿ ಕೋನ ABC 69 degree, ಕೋನ ACB 31 degree ಆದ್ರೆ ಕೋನ BDC ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಒಂಬತ್ತನೇದು, AB ರೇಖಾಖಂಡವು CD ರೇಖಾಖಂಡಕ್ಕೆ ಸಮಾಂತರವಾಗಿದೆ. ADಯ ಮಧ್ಯ ಬಿಂದು O ಆಗಿದೆ. ತ್ರಿಭುಜ AOB ಸರ್ವಸಮವಾಗಿದೆ ತ್ರಿಭುಜ DOC ಎಂದು ಸಾಧಿಸಿ. ಇನ್ನು ಲಾಸ್ಟ್ ಪ್ರಶ್ನೆ, ಸಮಾಂತರ ಚತುರ್ಭುಜದ 4 ಗುಣಲಕ್ಷಣಗಳನ್ನು ಬರೆಯಿರಿ ಅಂತ ಇದು ಪ್ರಶ್ನೆ ಪತ್ರಿಕೆ. ಈಗ ಉತ್ತರ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗಿರುತ್ತೆ? ಸಮವಾಗಿರುತ್ತದೆ. ಅಂದ್ರೆ ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಏನಾಗಿರ್ತವೆ? ಸಮವಾಗಿರ್ತವೆ. ಸಮಾಂತರ ಚತುರ್ಭುಜದ ಪ್ರತೀಕರಣವು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ಅರ್ಧಿಸುತ್ತದೆ. ವೃತ್ತ ಎಂದರೇನು ಅಂತ ಪ್ರಶ್ನೆ ಇದೆ. ಒಂದು ಸಮತಲದ ಮೇಲಿರುವ ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿರುವ ಎಲ್ಲಾ ಬಿಂದುಗಳ ಗಣವೇ ವೃತ್ತ ಎನ್ನುವರು. ಸರ್ವಸಮ ಆಕೃತಿಗಳು ಎಂದರೇನು ಅಂತ ಪ್ರಶ್ನೆ ಇದೆ. ಒಂದೇ ಆಕಾರ ಮತ್ತು ಗಾತ್ರಗಳನ್ನು ಹೊಂದಿರುವ ಎರಡು ಆಕೃತಿಗಳನ್ನು ಸರ್ವಸಮ ಆಕೃತಿಗಳು ಎನ್ನುತ್ತೇವೆ.
ಐದನೇ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಅರ್ಧ ವೃತ್ತ ಖಂಡದಲ್ಲಿ ಏರ್ಪಡುವ ಕೋನವು ಲಂಬ ಕೋನವಾಗಿರುತ್ತದೆ. ಕೇಂದ್ರದಿಂದ ಜಾಗೆ ಎಳೆದಿರುವ ಲಂಬವು ಜಾವನ್ನ ಅರ್ಧಿಸುತ್ತದೆ ಅನ್ನುವಂತಹ ಉತ್ತರ. ಇನ್ನು ಆರನೇ ಪ್ರಶ್ನೆ, ಚಿತ್ರದಲ್ಲಿ ABCD ಸಮಾಂತರ ಚತುರ್ಭುಜ. ಈಗಾಗಲೇ ಪ್ರಶ್ನೆಯನ್ನು ಮೇಲುಗಡೆ ಓದಲಾಗಿದೆ. ವಿಸ್ತೀರ್ಣ ABCD is equal to DC into AE, DC is equal to AB 16 centimetre Datta, A is equal to 8 centimetre. ಈ ತ್ರಿಭುಜ ವಿಸ್ತೀರ್ಣವನ್ನು ಕಂಡಿರ್ತಕ್ಕಂಥ ಸೂತ್ರ. ವಿಸ್ತೀರ್ಣ ABCD is equal to ADC 16, AE 8, 16 ಎಂಟ್ಲೆ 128 centimetre square. ಇದೇ ರೀತಿ ವಿಸ್ತೀರ್ಣ ABCD ಕೂಡ ಇಲ್ಲಿ ಕಂಡುಹಿಡಿಯಲಾಗಿದೆ. ಈಗ ಅಲ್ಲಿ ಬಂದಿರತಕ್ಕಂಥ ಬಾಹುವಿನ ಉದ್ದ ಅಂದ್ರೆ ಅದೇ ವಿಸ್ತೀರ್ಣ ABCD ವಿಸ್ತೀರ್ಣವನ್ನು ಈಗಾಗಲೇ ಇಲ್ಲಿ ಕಂಡುಹಿಡಿದೀವಿ. ಆ ವಿಸ್ತೀರ್ಣದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಬಾಹುಗಳು ಬೇರೆ ಇದೆ. AD ಪಾದ ಆದಾಗ AD into CF ಆಗುತ್ತೆ. ಇಲ್ಲಿ DC ಪಾದ ಆದಾಗ DAE ಏನಾಗಿರುತ್ತೆ, ಎತ್ತರ ಆಗಿರುತ್ತೆ ಅಂತಕ್ಕಂಥ ಪಾದ ಇಂಟು ಎತ್ತರ ಅನ್ನುವಂಥದ್ದು. ಇಲ್ಲಿ ನಮಗೆ DC ಪಾದ ಆದಾಗ AE ಎತ್ತರ, AD ಪಾದ ಆದಾಗ CF ಅಂತಕ್ಕಂಥ ಎತ್ತರವನ್ನು ತೆಗೆದುಕೊಂಡು AD ಉದ್ದವನ್ನು ಕಂಡುಹಿಡಿಯಲಾಗಿದೆ. ಇದು 12.8 ಸೆಂಟಿಮೀಟರ್. ಇನ್ನು ಬಾಕೋಬ ಅಂದ್ರೆ ಬಾಹು ಕೋನ ಬಾಹು, ಲಂಬ ಲಂ ವಿ ಬಾ ಅಂದ್ರೆ ಲಂಬ ಕೋನ ವಿಕರ್ಣ ಬಾಹು. ಇನ್ನು ಎಂಟನೇ ಪ್ರಶ್ನೆ, ಚಿತ್ರದ ABC 69 31 ACB ಕೊಟ್ಟಿದ್ದಾರೆ. BDC ಕೋನವನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ತ್ರಿಭುಜ ABC ಯಲ್ಲಿ ACB, ABC ತ್ರಿಭುಜದಲ್ಲಿ ACB ಕೋನದ ಅಳತೆ 31 ಡಿಗ್ರಿ ದತ್ತ, ABC ಕೋನದ ಅಳತೆ 69 ಡಿಗ್ರಿ ದತ್ತ. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಆಗಬೇಕು. ಹಾಗಾಗಿ ACB BAC plus ABC ಅಂದ್ರೆ BAC ಕೋನ ಎಷ್ಟಾಗುತ್ತೆ 180, ಇವೆರಡನ್ನ ಕೂಡಿಸಿದಾಗ ಪ್ಲಸ್ 100 ಆ ಕಡೆ ಹೋದಾಗ ಮೈನಸ್ 100 ಅಂದ್ರೆ BAC ಕೋನ ಅಂದ್ರೆ ಈ ಕೋನ ಎಷ್ಟಾಗಿದೆ 80 ಡಿಗ್ರಿ. ಒಂದೇ ವೃತ್ತ ಖಂಡದಲ್ಲಿ ಏರ್ಪಡುವ ಕೋನಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಹಾಗಾಗಿ ಇದು 80 ಇದ್ದಾಗ ಇದು ಕೂಡ ಎಷ್ಟಾಗಿರುತ್ತೆ 80 ಅನ್ನುವಂಥ ಉತ್ತರ. ಯಾವುದೇ ಒಂದು ವೃತ್ತದಲ್ಲಿ ಒಂದು ಜಾವನ್ನ ರಚಿಸಿದಾಗ ಆ ಜಾದಲ್ಲಿ ಉಂಟಾಗಿರ್ತಕ್ಕಂಥಂದ್ರೆ ಒಂದೇ ವೃತ್ತಖಂಡದಲ್ಲಿ ಎಷ್ಟೇ ಕೋನಗಳಿದ್ರು ಆ ಎಲ್ಲ ಕೋನಗಳ ಅಳತೆ ಏನಾಗಿರುತ್ತೆ ಸಮನಾಗಿರುತ್ತೆ. ಹೀಗಾಗಿ ಈ BC ಜಾ ಆದಾಗ BAC ಮತ್ತು BDCಗಳು ಒಂದೇ ವೃತ್ತಖಂಡದ ಕೋನಗಳಾಗಿರೋದ್ರಿಂದ ಅವೆರಡು ಕೋನಗಳು ಒಂದಕ್ಕೊಂದು ಸಮ. ಇನ್ನು ಒಂಬತ್ತನೇ ಪ್ರಶ್ನೆ, ಇಲ್ಲಿ ತ್ರಿಭುಜ AOD ಮತ್ತು COD ಗಳನ್ನ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಕೋನ B ಗೆ ಕೋನ C ಸಮ ಇದೆ, B ಗೆ C, ABO ಗೆ DCO, ಯಾಕಂದ್ರೆ ಪರ್ಯಾಯ ಕೋನಗಳು. ಅದೇ ರೀತಿ ಈ ಕೋನಕ್ಕೆ ಈ ಕೋನ ಸಮ ಇದೆ, ಶೃಂಗಾಭಿಮುಖ ಕೋನಗಳು ಇಲ್ಲಿ ಬರೆಯಲಾಗಿದೆ. ಅದೇ ರೀತಿ ಇವೆರಡು ಸಮಾಂತರ ರೇಖೆಗಳಿವೆ ಮತ್ತು ಇಲ್ಲಿ ಬಾಹುಗಳು AOಗೆ OD ಮಧ್ಯ ಬಿಂದು ಅನ್ನೋದ್ರಿಂದ AOಗೆ OD ಸಮ ಇದೆ ದತ್ತ. ಹಾಗಾಗಿ ಕೋನ ಕೋನ ಬಾಹು ನಿಯಮದ ಪ್ರಕಾರ ತ್ರಿಭುಜ ಇವೆರಡು ತ್ರಿಭುಜಗಳು ಸರ್ವಸಮ ಅಂತ ಸಾಧಿಸಿದೆ. ಇನ್ನು 4 ಅಂಕದ ಪ್ರಶ್ನೆ, ಸಮಾಂತರ ಚತುರ್ಭುಜದ 4 ಗುಣಲಕ್ಷಣಗಳನ್ನು ಬರೆಯಿರಿ ಅಂತಿದೆ. ಸಮಾಂತರ ಚತುರ್ಭುಜದ ಪ್ರತಿಕರಣವು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ಅರ್ಧಿಸುತ್ತದೆ. ಒಂದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಒಂದು ಚತುರ್ಭುಜದ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮ ಆದರೆ ಅದು ಸಮಾಂತರ ಚತುರ್ಭುಜವಾಗುತ್ತದೆ. ಒಂದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮ, ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಒಂದು ಚತುರ್ಭುಜದಲ್ಲಿ ಪ್ರತಿಯೊಂದು ಜೊತೆ ಅಭಿಮುಖ ಕೋನಗಳು ಸಮವಿದ್ದಾಗ ಅದು ಸಮಾಂತರ ಚತುರ್ಭುಜವಾಗುತ್ತದೆ ಅನ್ನುವಂಥ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು 9 ಮತ್ತು 10ನೇ ತರಗತಿಗೆ ಸಂಬಂಧಪಟ್ಟಿರುವಂತಹ FA ಮತ್ತು ಚಟುವಟಿಕೆಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳು ಉತ್ತರ ಜೊತೆಗೆ ನಾನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಿದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.